ಆತ್ಮೀಯ ಎಚ್ ಸಿಕ್ಸ್ಟೀನ್ ನ್ಯೂಸದ ವೀಕ್ಷಕರೇ, ನಾನು ನಿಮ್ಮ ಎಮ್ಮ ಇವತ್ತು ಮಲ್ಲಪ್ಪ ಜೋತಾವರು. ಈ ಸಂದರ್ಭದಲ್ಲಿ ವಿಶೇಷವಾಗಿ ಭೂ ಸ್ವಾಧೀನ ಬಾಗಲಕೋಟೆ ನಿಮಗೆ ಗೊತ್ತಿದೆ ಹೆಸರು, ಕೃಷ್ಣಾ ನದಿ ಡ್ಯಾಮ್ ಇದ್ದಿದ್ದಲ್ಲ, ಆ ಹಿನ್ನೀರಿಗಾಗಿ ಅಥವಾ ಡ್ಯಾಮಿಗಾಗಿ ಅನೇಕ ಆ ಹಿಂದಿದ್ದಂಥ ಭೂಮಿಗಳನ್ನು ಸ್ವಾಧೀನ ಮಾಡಿಸಿಕೊಂಡಂಥದ್ದು, ಪರಿಹಾರಗಳು ಇಲ್ಲಿವರೆಗೆ ಇನ್ನೂ ಪರಿಹಾರ ಆಗ್ತಾನೆ ಇಲ್ಲ. ಇನ್ನೂ ಹತ್ತೊಂಬತ್ತು ಸಾವಿರ ವ್ಯಾಜ್ಯಗಳು ಅಂದ್ರೆ ಕೇಸ್ಗಳಿದ್ದಾವೆ ಅನ್ನುವಂಥ ಸುದ್ದಿಗಳು ಬರ್ತಾ ಇದ್ದಾವೆ. ಜೊತೆಗೆ ಈಗಾಗಲೇ ಇತ್ಯರ್ಥ ಆದಂಥ ರೈತರಿಗೆ ಕೊಡಬೇಕಾದಂಥ ಭೂಮಿ, ಈ ಹಣ ಭೂಮಿಗೆ ತೆಗೆದುಕೊಂಡಂಥದ್ದು ಹೆಚ್ಚು ಕಡಿಮೆ ಇನ್ನೂ ಎರಡು ಸಾವಿರ ಕೋಟಿ ರೂಪಾಯಿ ಬಾಕಿ ಅದ ಕೊಡೋದು ಅವರಿಗೆ ಅಂತ. ಇನ್ನು ಕೆಲವೊಂದಿಷ್ಟು ದುಡ್ಡು ಸ್ಯಾಂಕ್ಷನ್ ಆದವ್ರು ತೆಗೆದುಕೊಂಡೆ ನಮ್ಮ ಮೇಲಿನ ಕೋರ್ಟಿಗೆ ಹೋಗಿದ್ದಾರೆ, ಮತ್ತೆ ಅಪೀಲ್ ಮಾಡ್ತಾ ಇದ್ದಾರೆ ರೈತರು, ಇನ್ನೂ ಹೆಚ್ಚಿಗೆ ಬರ್ಬೇಕು, ನಮ್ಮ ಭೂಮಿ ನಮ್ಮ ನಮ್ಮ ಭೂಮಿ ಬೆಲೆ ಹೆಚ್ಚಾಗ್ಯದ, ಇವತ್ತಿನ ಮಾರ್ಕೆಟ್ ಮೇಲೆ ಮತ್ತೆ ನಾಲ್ಕು ಪಟ್ಟು ಹಾಕಿ ಕೊಡ್ರಿ, ಹಾಗೆ ಹೀಗೆ ನಡೀತದೆ. ಸಹಜದ ಭೂಮಿಯನ್ನು ಕಳ್ಕೊಳ್ಳೋರು ಸಹಜವಾಗಿ ಅವರು ತಮ್ಮ ಏನಪ್ಪ ಅಂತಂದ್ರೆ ವಿಚಾರಗಳನ್ನು, ತಮ್ಮ ಭೂಮಿ ಹೋಗ್ತಾ ಇದೆಯಪ್ಪ ಲೈಫ್ ಲಾಂಗದ್ದು ಅನ್ನುವಂಥ ಕಾರಣಕ್ಕಾಗಿ ತಾವು ಪಟ್ಟು ಹಿಡ್ಕೊಂಡು ಭೂಮಿ ಕಳ್ಕೊಳ್ತಾ ಇದ್ದೀವಿ, ನಮ್ಗೆ ಪುನರ್ವಸತಿ ಮಾಡಿ ನಮ್ಗೆ ಪ ಪೂರ್ಣ ಪರಿಹಾರ ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈಗಾಗಲೇ ಪರಿಹಾರ ಘೋಷಣೆ ಆದಂಥವು ಇನ್ನೂ ತೆಗೆದುಕೊಳ್ಳಲಾರ್ದಂಥ ದುಡ್ಡು ಏನು ಉಳಿದಲ್ಲ, ಅದಕ್ಕೆ ಈಗ ಪರಿಹಾರ ಆಗಬೇಕಾಗಿದ್ದಕ್ಕೆ ದುಡ್ಡು ಪ್ರತಿ ದಿನ ಒಂದು ಕೋಟಿ ರೂಪಾಯಿ ಬಡ್ಡಿ ಕಟ್ಟಬೇಕಾಗ್ತೈತಿ ಅಂತೇಳಿ ಸುದ್ದಿಗಳು ಬರ್ತಾ ಇದ್ದಾವೆ ನಮ್ಮ ಸರ್ಕಾರದಿಂದ. ಯಾಕೆ ಇಷ್ಟು ಲೇಟ್ ಮಾಡ್ತಾಯಿದ್ದೀರಿ, ಏನು ಕಾರಣ? ಇದಕ್ಕೆ ಪ್ರಾಧಿಕಾರ ಬೇಕಂತ ಹೇಳ್ತಾ ಇದ್ದಾರೆ, ಇನ್ನೂ ನ್ಯಾಯಾಲಯಗಳು ಬೇಕು ಅಂತ ಹೇಳ್ತಾ ಇದ್ದಾರೆ. ಒಂದೊಂದು ನ್ಯಾಯಾಲಯದ ಒಂದೊಂದು ವ್ಯಾಜ್ಯ ತೊಗೊಂಡು ಹೋಗ್ತಾ ಇರ್ತದೆ, ಲೇಟ್ ಆಗ್ತದೆ ಡಿಸಿಷನ್ ಬರೋದು. ಅದಕ್ಕೆ ಇನ್ನೂ ನಮ್ಗೆ ಆರು ಏಳು ನ್ಯಾಯಾಲಯಗಳನ್ನು ನಿರ್ಮಿಸ್ಕೊಡ್ರಿ ಅಂತೇಳಿ ಡಿಮಾಂಡ್ ಮಾಡ್ತಾ ಇದ್ದಾರೆ ಅಲ್ಲೇ ವಕೀಲರು. ಇನ್ನು ಏನಪ್ಪ ಅಂತಂದ್ರೆ ಹಲವು ಪ್ರಕರಣಗಳಲ್ಲಿ ಸರ್ಕಾರ ಪರಿಹಾರ ಮೊತ್ತಕ್ಕಿಂತಲೂ ಎರಡು ಪಟ್ಟು ಬಡ್ಡಿ ಪಾವತಿಸುವ ಉದಾಹರಣೆಗಳಿವೆ. ಪರಿಹಾರ ಕೊಡಬೇಕಾಗೈತಿ, ಅದಕ್ಕೆ ಎರಡು ಪಟ್ಟು ಬಡ್ಡಿನೂ ಕೊಡುವಂಥ ಪ್ರಸಂಗ ಬಂದದಂತ ಇನ್ನು ಪರಿಹಾರ ಕೊಡ್ತಾ ಕೊಡಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಮಾತು. ಅಂದರೆ ಇಲ್ಲಿ ಒಟ್ಟಾರೆಯಾಗಿ ಯು ಕೆ ಪಿ ಯೋಜನೆ ಏನದಲ್ಲ, ಇದು ಭೂ ಸ್ವಾಧೀನ ಮಾಡಿಕೊಂಡಿದ್ದು ಹತ್ತೊಂಬತ್ತು ಸಾವಿರ ಪ್ರಕರಣ. ಆ ಪ್ರಕರಣಗಳಲ್ಲಿ ಈಗಾಗಲೇ ಸಾವಿರಾರು ಆಗಿದ್ದಾವೆ, ಇನ್ನೂ ಆಗಬೇಕಾಗಿದೆ. ಆ ಒಂದು ಎರಡು ಸಾವಿರ ಕೋಟಿ ರೂಪಾಯಿ ಬಾಕಿ ಪೇಡ್ ಮಾಡಬೇಕಾಗಿದೆ ಇವತ್ತು. ಮತ್ತು ಜೋಡಿ ಇನ್ನುಳಿದ ಮತ್ತೆ ಹೆಚ್ಚಾಗ್ತಾನೆ ಇದ್ದಾವೆ ಈ ಒಂದು ಕೇಸ್ಗಳು. ಮತ್ತಿನ್ನೂ ಹೆಚ್ಚು ಕಡಿಮೆ ಏನಪ್ಪ ಅಂದ್ರೆ ಈಗಾಗಲೇ ಪುನರ್ನಿರ್ಮಾಣ ಅಂದರೆ ಆರ್ ಆ್ಯಂಡ್ ಆರ್ ಅಂತ ಹೇಳ್ತಾ ಇದ್ದಾರೆ. ಈ ಪುನರ್ವಸತಿ ಮತ್ತು ಪುನರ್ ನಿರ್ಮಾಣ ಸಲುವಾಗಿ ಇಪ್ಪತ್ತೊಂಬತ್ತು ಸಾವಿರದ ಐದುನೂರು ಎಕರೆ ಭೂ ಸ್ವಾಧೀನ ಮಾಡಿಕೊಂಡದ ಅಂತೇಳಿ ಇವರು ಒಂದು ಪರಿಹಾರ ರೂಪದಲ್ಲಿ ಕೊಡೋ ಸಲುವಾಗಿ ರೈತರಿಗೆ, ಜೊತೆಗೆ ಅವ್ರಿಗೆ ಬದುಕನ್ನು ಕಟ್ಟಿಕೊಡೋ ಸಲುವಾಗಿ ಇನ್ನೊಂದು ಕಡೆ ಮಾಡಿಕೊಡೋ ಸಲುವಾಗಿ ಏನಪ್ಪ ಅಂದ್ರೆ ಭೂ ಸ್ವಾಧೀನ ಮಾಡಿಕೊಂಡದ್ದು. ಇನ್ನೂ ಒಂದು ಲಕ್ಷ ಮೂರು ಸಾವಿರದ ಐದುನೂರು ಎಕರೆ ಭೂ ಸ್ವಾಧೀನ ಮಾಡ್ಕೋಬೇಕಾಗಿದೆ ಅಂತ. ಇನ್ನು ಯಾವ ಪ್ರಮಾಣದಲ್ಲಿ ಇದು ಬೆಳಿಬಹುದು ಅಂತ ಅನ್ನೋದು ಇಲ್ಲಿ ಅಂದಾಜು ಒಂದು ಲೆಕ್ಕ ಸಿಗ್ತಾ ಇದೆ. ಇನ್ನೂ ಹೆಚ್ಚಾಗ್ತದೆ, ಇನ್ನೂ ಕಡಿಮೆ ಆಗ್ತಾಯಿಲ್ಲ. ಸರ್ಕಾರ ಯಾಕಪ್ಪ ಈ ವಿಷಯದಲ್ಲಿ ಅಷ್ಟೊಂದು ಪ್ರಮಾಣದಲ್ಲಿ ಈ ಒಂದು ನಿರ್ಲಕ್ಷ್ಯ ತೋರ್ತಾ ಇದ್ದೀನೋ ಅಥವಾ ಆರ್ಥಿಕ ಪರಿಸ್ಥಿತಿ ದಿವಾಳಿ ಎತ್ತಿದನೋ ಕರ್ನಾಟಕದ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ.
ಯಾಕಂದ್ರೆ ಈ ಪರಿಹಾರ ಆಯ್ತಪ್ಪ ಅಂದ್ರೆ ಮುಂದಿನ ಕೆಲಸ ತೊಗೊಳ್ಳಿಕ್ಕೆ ಸಾಧ್ಯದ, ಮತ್ತು ನೀರು ನಿಲ್ಲಿಸ್ಲಿಕ್ಕೆ ಸಾಧ್ಯದ. ಅದ್ರ ಜೊತೆ ಆ ಯಾರ್ಯಾರು ಕಳ್ಕೊಂಡಿದ್ರೆ ಭೂಮಿ ಮತ್ತು ಬೇರೆ ಕಡೆ ಇಸು ಕೊಡಬೇಕಾಗ್ತದೆ, ಬಟ್ ಬೇರೆ ಕಡೆ ತೊಗೊಳ್ಬೇಕಾಗ್ತದೆ. ಇದು ದೊಡ್ಡ ಒಂದು ಚಕ್ರದ ಇದು. ಇದನ್ನ ಇಷ್ಟರೊಳಗೆ ನಾವು ಹೇಳಿದ್ನಲ್ಲ, ಈಗಾಗಲೇ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಶುರುವಂಥ ಈ ಒಂದು ಯೋಜನೆ ಇವತ್ತಿಗೂ ಪೂರ್ತಿ ಆಗ್ತಾಯಿಲ್ಲ. ಇನ್ನೂ ಇಷ್ಟು ಜನ ಇದ್ದಾರೆ ನೋಡ್ತಾರೆ. ಇನ್ನು ಇನ್ನೂ ದಿನದಿಂದ ದಿನಕ್ಕೆ ಅರ್ಜಿಗಳು ಹೆಚ್ಚಾಗ್ತಾ ಇದ್ದಾವೆ ಪರಿಹಾರಕ್ಕಾಗಿ ಅನ್ನೋದು. ಪರಿಹಾರ ಘೋಷಣೆ ಆಗಿದ್ದು ಸಹಿತ ಮತ್ತೆ ಕೇಳ್ತಾ ಇದ್ದಾರೆ ರೈತರು ಅಥವಾ ಒಂದು ವಾ ಅಲ್ಲಿಯ ನಿವಾಸಿಗಳು, ನಮಗೆ ಇನ್ನೂ ಎಷ್ಟು ಬರಬೇಕು, ಎಷ್ಟು ಕೊಡಬೇಕು, ಇವತ್ತಿನ ಮಾರ್ಕೆಟ್ ರೇಟ್ ಪ್ರಕಾರ ಇವತ್ತಿನ ಮಾರ್ಕೆಟ್ ರೇಟಿಗೆ ನಾಲ್ಕು ಪಟ್ಟನ್ನು ಹಾಕಿ ಕೊಡಬೇಕು, ಎರಡು ಪಟ್ಟನ್ನು ಹಾಕಿ ಕೊಡಬೇಕು ಅನ್ನೋಂಥ ಒಂದು ಈಗಾಗಲೇ ನ್ಯಾಯಾಲಯಗಳಲ್ಲಿ ಅವ್ರು ಕೇಳ್ತಾ ಇದ್ದಾರೆ. ಈಗಾಗಲೇ ಒಂದು ನಮ್ಮ ಜಮಖಂಡಿ ನ್ಯಾಯಾಲಯ ಇದ್ದಿದ್ದು ಏನಪ್ಪ ಅಂತಂದ್ರೆ ಈಗ ಒಂದೊಂದು ಎಕರೆಗೆ ಏಳು ಪಾಯಿಂಟ್ ಅರವತ್ತು ಕೋಟಿ ರೂಪಾಯಿ ನಿಗದಿ ಮಾಡೋದು, ಇಷ್ಟು ಕೊಡಬೇಕಪ್ಪ ಒಂದು ಎಕರೆಗೆ ಅಂತಾರೆ ಭೂ ಸ್ವಾಧೀನ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಈ ಭೂಮಿ ಕಳ್ಕೊಳ್ಳೋರಿಗೆ. ಇನ್ನೊಂದು ನಮ್ಮ ಜ ಇದು ಬಾಗಲಕೋಟೆ ಜ ನ್ಯಾಯಾಲಯದಲ್ಲಿ ಒಂದು ಪ್ರಕರಣದಲ್ಲಿ ಎರಡು ಪಾಯಿಂಟ್ ಹದಿನಾರು ಕೋಟಿ ರೂಪಾಯಿ ಕೊಡಬೇಕು ಅಂದಂಗೆ. ಆದರೆ ಬೇರೆ ಬೇರೆ ನ್ಯಾಯಾಲಯಗಳು ಯಾವ ವೈವಿಧ್ಯಮಯವಾದ ಒಂದು ಏನಪ್ಪ ಅಂತಂದ್ರೆ ಡಿಸಿಷನ್ ಕೊಡ್ತಾ ಇದ್ದಾರೆ. ಇವೆಲ್ಲ ನೋಡ್ತಾ ಹೋದ್ರೆ ಇದಿನ ಸಮೀಪದಲ್ಲಿ ಇದು ಬಗೆಹರಿತದೇನು ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ಅದ. ಮುಂದೆ ಅದೇ ರೀತಿ ನಮ್ಮ ಈ ಒಂದು ಪುನರ್ನಿರ್ಮಾಣ ಇಲಾಖೆ ಅಥವಾ ಪುನರ್ವಸತಿ ಇಲಾಖೆ ಯು ಕೆ ಪಿ ವ್ಯವಸ್ಥಾಪಕ ಏನಿದ್ದಾರೆ, ಮಹಾವ್ಯವಸ್ಥಾಪಕರು ಮ್ಯಾನೇಜರು ಮಾಧವರಾವ್ ಗಿತ್ತೆ ಅವರಿಂದ ಅವ್ರು ಏನು ಹೇಳ್ತಾ ಇದ್ದಾರಪ್ಪ ಅಂತಂದ್ರೆ, ಇನ್ನೂ ನಮಗೆ ಏನಪ್ಪ ಅಂತಂದ್ರೆ ಇದ್ರ ಸಲುವಾಗಿನ ಸಪಟ ಅಂತ ಒಂದು ಪ್ರಾಧಿಕಾರ, ಹೊಸ ಪ್ರಾಧಿಕಾರ ಹಾಕಿ ಕೊಡಬೇಕು ಅಂತ. ಈಗಾಗಲೇ ಅದ ಅದಾವು ಪ್ರಾಧಿಕಾರಗಳು, ಐದಾರು ಪ್ರಾಧಿಕ ಪ್ರಾಧಿಕಾರಗಳ ಈ ಅಸ್ತಿತ್ವದಲ್ಲಿ ಇದ್ದರೂ ಸಹಿತ ಅವು ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾ ಇದ್ದಾವೆ ಅಂತೇಳಿ ರಿಪೋರ್ಟ್ ಇದ್ದಾವೆ. ಜೊತೆಗೆ ಈಗ ಇನ್ನೂ ಒಂದು ಸ್ವಲ್ಪ ನಮ್ಗೆ ಬೇರೆ ಇದಕ್ಕಾಗಿ ಸಪ್ರೇಟ್ ಒಂದು ಪ್ರಾಧಿಕಾರ ಮಾಡಿಕೊಡ್ರಿ, ಯಾಕೆಂದ್ರೆ ವರ್ಕ್ ಭಾಳ ಅದ, ಇಷ್ಟೆಲ್ಲ ಜಮೀನು ಕ್ಲಿಯರೆನ್ಸ್ ಮಾಡ್ಬೇಕಾಗ್ತದೆ ಅಂತೇಳಿ. ಇದು ಇದನ್ನೆಲ್ಲ ಒಟ್ಟಾರೆಯಾಗಿ ನೋಡಿದಾಗ, ಎಲ್ಲ ಗದ್ದಲಗಳು ನೋಡಿದಾಗ ಇದು ಮುಗಿದು ಯಾವಾಗ ಅಂತಿದ್ದು ಒಂದು ದೊಡ್ಡ ರಾಮಾಯಣ ನಡೆದಂಗೆ ಆಗಿಬಿಟ್ಟದ. ಇದು ರಾಮಾಯಣನೋ ಮಹಾಭಾರತನೋ ಒಂದು ಸಿರೀಸ್ ಇದ್ದಂಗೆ ಆಗ್ಯದ. ರೈತರಿಗೆ ಪರಿಹಾರ ಸಿಗುವುದೇ ಅಂತ, ಮತ್ತು ಎಲ್ಲ ರೈತರಿಗೆ ನೀರು ಸಿಗುವುದು ಯಾವಾಗ ಅಂತ, ಅವ್ರ ಭೂಮಿಗಳನ್ನ ಸ್ವಾಧೀನ ಮಾಡಿಕೊಂಡು ಮತ್ತು ಬೇರೆ ಕಡೆ ತೆಗೆದುಕೊಳ್ಳೋಕೆ ಅವ್ರಿಗೆ ಅನುಕೂಲ ಮಾಡಿಕೊಡುವಂಥದ್ದು ಅನೇಕ ಸಮಸ್ಯೆ ಮೇಲೆ ಸಮಸ್ಯೆಗಳು. ಅದಕ್ಕಾಗಿ ಈ ಒಂದೆಲ್ಲ ದಿಶೆಯಲ್ಲೇ ಆದಷ್ಟು ಶೀಘ್ರವಾಗಿ ಸರ್ಕಾರ ಇದ್ದು ಈ ಕೆಲಸವನ್ನು ಮುಗಿಸ್ಬೇಕಾಗ್ಯದ. ಯಾಕಂದ್ರೆ ಕೃಷ್ಣಾ ನದಿಗೆ ಇದನ್ನೆಲ್ಲ ಮಾಡಲೇಬೇಕಂತ ಇನ್ನೂ ಮತ್ತು ಈಗ ರಿಪೋರ್ಟ್ಸ್ಗಳಿದ್ದಾವೆ. ನಮ್ಮ ಕರ್ನಾಟಕದ ಈ ಕೃಷ್ಣೆಯಿಂದ ಇನ್ನೂ ನೀರು ಸಾವಿರಾರು ಟಿ ಎಮ್ ಸಿ ಹಾಗೆ ಸಮುದ್ರಕ್ಕೆ ಹೋಗ್ತಾ ಇದೆ. ಅದ್ರ ಸದುಪಯೋಗವನ್ನು ತೆಲಂಗಾಣ ಮತ್ತು ಅಲ್ಲಿ ಆಂಧ್ರ ಪ್ರದೇಶ ಮಾಡ್ಕೊಳ್ತಾ ಇದ್ದಾರೆ. ಇನ್ನೂ ಒಟ್ಟು ಏನಪ್ಪ ಅದು ಇನ್ನಷ್ಟು ದಿವಸ ಹೋಯ್ತಂದ್ರೆ ನಮ್ಮ ಎಕ್ಸಸ್ ನೀರು ನಾವು ಈಗ ಬಿಡ್ತಾ ಇದ್ದೀವಿ, ಆ ನೀರಿನಲ್ಲೂ ಪಾಲ ಕೇಳುವಂಥ ಪರಿಸ್ಥಿತಿ ಬರ್ತದೆ, ಬರೋ ಸಾಧ್ಯತೆಗಳಿದೆ ಅಂತೇಳಿ ಈ ನೀರಾವರಿ ತಜ್ಞರು ಮಾತಾಡ್ತಾ ಇದ್ದಾರೆ. ಮತ್ತು ಸಹಜ ಅದನ್ನು ಉಪಯೋಗ ಮಾಡೋದಿಲ್ಲ ಅಂತ ನಾವಾರು ಮಾಡ್ಕೊಳ್ತೀವಿ ನೀರು ಅದನ್ನು ಅಂತೇಳಿ. ಈಗಾಗಲೇ ನಮ್ಮ ಪ್ರಾಧಿಕಾರಗಳು, ಅದರಲ್ಲೂ ಜಲ ಪ್ರಾಧಿಕಾರ ಡಿಸಿಷನ್ ಕೊಟ್ಟದ, ಯಾರಿಗೆ ಎಷ್ಟೆಷ್ಟು ಪಾಲಪ್ಪ, ತೆಲಂಗಾಣಕ್ಕೆ ಎಷ್ಟು, ತಮಿಳ್ನಾಡಿಗೆ, ನಮ್ಮ ಏನಪ್ಪ ಅಂತಂದ್ರೆ ಆಂಧ್ರ ಪ್ರದೇಶಕ್ಕೆ ಎಷ್ಟು, ನಮಗೆ ಎಷ್ಟು ಅನ್ನುವಂಥದ್ದು. ಈ ದಿಶೆಯಲ್ಲೇ ಈ ಒಂದು ಈ ಎಲ್ಲ ನೆಲೆಯಲ್ಲಿ ಈಗ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ತಮ್ಮ ಪಾಲಿನ ನೀರನ್ನು ಅವರು ಬಳಕೆ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಇಲ್ಲಿ ಮಾತ್ರ ಸಾಧ್ಯ ಆಗ್ತಾ ಇಲ್ಲ. ಇದು ಕಾರಣ ಏನು ಅಂತ ಮತ್ತೆ ಮತ್ತು ಪ್ರಶ್ನೆ ಕೇಳ್ತಾ ಇದ್ದಾರೆ. ಜೊತೆಗೆ ಈ ಭೂ ಪರಿಹಾರ, ಪುನರ್ವಸತಿ ಇಷ್ಟು ಮುಗಿಬೇಕಾಯ್ತಲ್ಲ, ಯಾಕೆ ಇಟ್ಕೊಂಡು ಕೂತಿದ್ದಾರೆ ಇವತ್ತನ್ನ? ಯಾಕೆ ದಿನ ಹೋದಾಗ ಹೋದಾಗ ಹೆಚ್ಚಾಗೋದು ಹೋಗೋದು, ಎಷ್ಟು ದಿನ ಹೋಗ್ತದೆ, ಮಾರ್ಕೆಟು ಹೈಕ್ ಆಗ್ತದೆ, ಜೊತೆಗೆ ಬಡ್ಡಿ ದರ ಹಂಗೆ ಬೆಳಗೋದು ಹೋಗಿಬಿಡ್ತದೆ. ಅವ್ರು ಪರಿಹಾರ ಕೊಡಲಿಲ್ಲ ಅಂದ್ರೆ ಅದಕ್ಕೆ ಬಡ್ಡಿ ಹೇಗೆ ಕೊಡ್ಬೇಕಂತದ. ಮತ್ತು ಬಡ್ಡಿ ಗಂಟ ಬರೀ ಬಡ್ಡಿ ಕೊಡೋದು ಹೋದಾಗ ಗಂಟು ಉಳ್ಕೋತ ಹೋಗ್ತದೆ. ಇದೆಲ್ಲನೂ ವಿಚಾರ ಮಾಡಿ ಸರ್ಕಾರ ಇದ್ದಿದ್ದು ಈ ದಿಶೆಯಲ್ಲಿ ಈ U K P upper Krishna ಪ್ರಾಜೆಕ್ಟನ್ನು ಸಾಧ್ಯಷ್ಟು ಎಷ್ಟು ಸಾಧ್ಯ ಜಲ್ದಿ ಮುಗಿಸ್ಬೇಕಾಗ್ಯದ, ಮುಗಿಸ್ಲೇಬೇಕಾಗ್ಯದ. ಈಗಾಗಲೇ ಹಿಂದೆ ಬಂದಾಗ ಹೇಳಿದ್ರಿ ಅವರು, ವರ್ಷಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿ ತೆಗೆದಿಡ್ತೀನಿ ನಾನು ಯು ಕೆ ಪಿಗೆ ಅಂತೇಳಿ ನಮ್ಮ ಸಿದ್ದರಾಮಯ್ಯನವರು. ಈಗ ಎಷ್ಟು ಇಟ್ಟಿದ್ದಾರೋ ಏನೋ ಎಂತು ಅದು ಇವತ್ತು ಅದು ಸಹಿತ ಚರ್ಚಾ ವಿಷಯ ಆಗ್ಯದ. ಯಾಕೆಂದರೆ ಉತ್ತರ ಕರ್ನಾಟಕದ ಅಭಿವೃದ್ಧಿ ಕೃಷ್ಣಾ ಪ್ರಾಜೆಕ್ಟ್ ಅಂತ ಭಾಳ ಮಹತ್ವದ್ದು. ಯಾಕಂದರೆ ಏಳೆಂಟು ಜಿಲ್ಲೆಗಳ ಅದರಲ್ಲೂ ಏಳು ಜಿಲ್ಲೆಗಳಿಗೆ ಕವರೇಜ್ ಆಗುವಂಥ ಈ ಈ ಪ್ರಾಜೆಕ್ಟ, ಈ ಯು ಕೆ ಇದು ನಮ್ಮ ಯು ಕೆ ಪಿ ನಿಜವಾಗಿಯೂ ಒಂದು ದೊಡ್ಡ ಏನಪ್ಪ ಅಂತಂದರೆ ಇದು ಒಂದು ಮುಗಿದ ದೊಡ್ಡ ಸಾಧನೆ ಮತ್ತು ಎಲ್ಲ ರೈತರಿಗೂ ನೀರು ಸಿಗುವಂಥ ಒಂದು ದೊಡ್ಡ ದೊಡ್ಡದಂಥ ಒಂದು ಆಶ್ರಯ ಆಗುವಂಥದ್ದು. ಅದಕ್ಕಾಗಿ ಸರ್ಕಾರ ಸಾಧಿಸ್ಬಿಟ್ಟು ಪ್ರಾಧಿಕಾರ ರಚನೆ ಮಾಡಲಿ, ಜೊತೆಗೆ ಇನ್ನೂ ಒಂದು ನಾಲ್ಕೈದಾರು ಏನಪ್ಪ ಅಂತಂದ್ರೆ ಏನು ಕೇಳ್ತಾ ಇದ್ದಾರೆ ವಕೀಲರು, ಇಲ್ಲ ನಮಗೆ ಇನ್ನೂ ನ್ಯಾಯಾಲಯಗಳು ಬೇಕು ಜಲ್ದಿ ಇತ್ಯರ್ಥ ಮಾಡೋಕೆ, ಕ್ವಿಕ್ಕಾಗಿ ಡಿಸಿಷನ್ ತೊಗೊಳಕ್ಕೆ ಅಂತಾರೆ. ಅದನ್ನು ಆ ದಿಶೆಯಲ್ಲಿ ಮಾಡಿದರೆ ಭಾಳ ಉತ್ತಮ. ಯಾಕಂದರೆ ದಿನ ಬಿಟ್ಟಷ್ಟು ದುಡ್ಡು ಬೆಳೀತಾ ಹೋಗ್ತದೆ, ಬಡ್ಡಿ ಬೆಳೀತಾ ಹೋಗ್ತದೆ. ಸಾಧ್ಯಷ್ಟು ಮಟ್ಟಿಗೆ ಜಲ್ದಿ ಮುಗಿಸ್ಕೊಂಡ್ರೆ ಅವ್ರಿಗೂ ಒಳ್ಳೆಯದು, ಜೊತೆಗೆ ಈ ಒಂದು ವ್ಯವಸ್ಥೆ ಏನಪ್ಪ ಹಾನಿ ಆಗದೆ ಉಳಿಯುವಂಥ ಸಾಧ್ಯತೆ. ಯಾಕಂದ್ರೆ ಮತ್ತೆ ಮತ್ತೆ ನೆನಪು ಮಾಡಿ ಹೇಳುವಂಥದ್ದು ಏನಪ್ಪ ಅಂದ್ರೆ, ದಿನ ಒಂದು ಕೋಟಿ ರೂಪಾಯಿ ನಾವು ಬಡ್ಡಿ ಕೊಡೋದು ಹೋದ್ರೆ ಮುಂದೆ ಗತಿ ಹೆಂಗೆ ಅಂತ. ಹಾಂ, ಅದಕ್ಕಾಗಿ ಸಿದ್ದರಾಮಯ್ಯನವರು ಈ ಒಂದು ಯು ಕೆ ಪಿ ಯೋಜನೆಯ ಸಲುವಾಗಿ ಈ ಒಂದು ಹತ್ತೊಂಬತ್ತು ಸಾವಿರ ಪ್ರಕರಣಗಳೇನಿದಾವ ಮತ್ತು ಇನ್ನೂ ಎರಡು ಸಾವಿರ ಕೋಟಿ ರೂಪಾಯಿ ಬಾಕಿ ಏನದ ಅವು ಜಲ್ದಿ ಕೊಟ್ಟಷ್ಟು ಯೋಗ್ಯ. ಯಾಕೆಂದರೆ ಅದ್ರ ಬಡ್ಡಿನ ಹೆಚ್ಚು ಹೋಗ್ತದೆ ಅನ್ನುವಂಥ ಒಂದು ಭಯ ಒಂದು ಕಡೆ ಇದ್ರೆ ಇನ್ನೂ ದಿನಕ್ಕೆ ದಿನಕ್ಕೆ ಹೆಚ್ಚಾಗ್ತಾ ಇದ್ದಾವೆ. ಇವು ಯೋಜನೆ ಮುಗಿಸ್ಬೇಕಾಗಿದೆ. ಇನ್ನೂ ಒಂದು ಲಕ್ಷ ಮೂರು ಸಾವಿರದ ಐದುನೂರು ಎಕರೆಯಷ್ಟು ಭೂಮಿಯನ್ನು ಭೂ ಸ್ವಾಧೀನ ಮಾಡ್ಕೋಬೇಕಾಗಿದೆ. ಅದಕ್ಕಾಗಿ ಈ ಕೆಲಸ ಎಷ್ಟು ಶೀಘ್ರ ಆಗ್ತದೆ ಅಷ್ಟು ಒಳ್ಳೆಯದು. ಯಾಕಂದ್ರೆ ಒಂದು ಆರ್ಥಿಕ ಹೊರೆ ಆಗ್ತದೆ ಸರ್ಕಾರ ಮೇಲೆ, ಎರಡನೇದು ಪಾಪ ರೈತರಿಗೂ ತೊಂದರೆ ಆಗ್ತದೆ. ರೈತರು ಅವ್ರ ಪರಿಹಾರ ಸಿಗಲಿಲ್ಲ ಅಂದ್ರೆ ಅವರು ಬದುಕು ಕಷ್ಟ ಆಗ್ತದೆ ರೀ. ಇದ್ರ ಜೊತೆಗೆ ಇರೋದೇನಪ್ಪ ಅಂದ್ರೆ ಇದು ಜಲ್ದಿ ಮುಗಿಲಾರ್ದ ಹೋದ್ರೆ ನೀರ ಎಲ್ಲ ಭಾಗಕ್ಕೂ ಸಿಗದೆ ಹೋಗೋದ್ರಿಂದಾಗೆ ಇನ್ನಷ್ಟು ಏನಪ್ಪ ಬರದ ಪರಿಸ್ಥಿತಿಯನ್ನು ಈ ಏಳು ಜಿಲ್ಲೆಗಳು ಅನುಭವಿಸುವಂಥ ಪ್ರಸಂಗ ಬರ್ತದೆ. ಪಂಚ ಜಿಲ್ಲೆಗಳಲ್ಲಿ ಹರಿಯುವಂಥ ಈ ನದಿ ಕರ್ನಾಟಕದಲ್ಲೇ ಅದು ಎಲ್ಲರಿಗೂ ತೊಂದರೆ ಕೊಡುವಂಥದ್ದು ಆಗ್ಬೋದು. ಅದಕ್ಕೆ ಎಲ್ಲ ನೆಲೆಯಲ್ಲಿ ಆದಷ್ಟು ನಮ್ಮ ಸಿದ್ದರಾಮಯ್ಯನವರು ಈ ದಿಶೆಯಲ್ಲೇ ಅದ್ರ ಆ್ಯಕ್ಚುಲಿ ಸಾಧ್ಯ ಸಾಧ್ಯಗಳೇನಿದಾವೆ ಜಲ್ದಿ ಮುಗಿಸಿ ಕೈ ತೊಳ್ಕೊಂಡ್ರೆ ಭಾಳ ಚಲೋ. ಮತ್ತು ಅದ್ರ ಜೊತೆಗೆ ಇದನ್ನು ಜಲ್ದಿ ಮುಗಿಸಿದಷ್ಟ ಉತ್ತರ ಕರ್ನಾಟಕದ ಜನರಿಗೆ ಒಂದು ಉಸಿರು ಬಿಟ್ಟಂಗೆ ಆಗ್ತದೆ, ಜೊತೆಗೆ ಇವ್ರಿಗೆ ಬದುಕು ಕಟ್ಟಿಕೊಟ್ಟಂಗೆ ಆಗ್ತದೆ ಇಲ್ಲ ರೈತರಿಗೆಲ್ಲ ಅಂತ ಮತ್ತು ಮತ್ತು ಹೇಳೋದ್ರಿಂದ ಮೋಸ್ಟ್ಲಿ ಸಿದ್ದರಾಮಯ್ಯ ನಂತರ ಬೇಜಾರು ಆಗ್ಬೋದು, ಬಟ್ ಇದು ಅನಿವಾರ್ಯ ಅದ. ಯಾಕಂದ್ರೆ ವ್ಯರ್ಥವಾಗಿ ನೀರು ನಮ್ದು ಹರಿದು ಹೋಗೋದು ಬೇಡ ಆಗ್ಯದ, ನಮ್ಮ ನೀರು ನಾವು ಬಳಸಬೇಕಾಗ್ಯದ. ಜೊತೆಗೆ ಇವೆಲ್ಲ ರೈತರು, ಜೊತೆಗೆ ನಾವು ಜನಸಾಮಾನ್ಯರು ಸಹಿತ ನೀರಿನ ಮೇಲೆ ಡಿಪೆಂಡ್ ಇರೋದ್ರಿಂದ ಈ ನೀರು ಈ ಭಾಗಗಳಲ್ಲೇ ಭಾಳ ಅವಶ್ಯದ, ಅತ್ಯವಶ್ಯದ ಇದು. ಮತ್ತು ಈ ಒಂದು ಯೋಜನೆ ಪೂರ್ಣ ಆಯ್ತಂದ್ರೆ ಇಂಥ ನಾಲ್ಕೈದಾರು ಕಾವೇರಿಗಳನ್ನ ಇಲ್ಲಿ ಒಂದೇ ಕಡೆ ನಿಲ್ಲಿಸಂಗೆ ಆಗಿ ಹೋಗ್ಬಿಡ್ತದೆ. ಒಂದು ಕಾವೇರಿಗಾಗಿ ಇಷ್ಟೊಂದು ಚಡಪಡಿಸುವ ಸಿದ್ದರಾಮಯ್ಯನವರು ಈ ಕೃಷ್ಣ ಸಲುವಾಗಿನೂ ಅಷ್ಟ ಚಡಪಡಿಸ್ತಾರಂತ ನಂಬಿಕೆ ಇಟ್ಕೊಂಡು ಈ ದಿಶೆಯಲ್ಲಿ ಕಾರ್ಯಪ್ರವೃತ್ತರಾಗಲಿ, ಆರ್ಥಿಕ ಹೊರೆನೂ ಕಡಿಮೆ ಮಾಡಿಕೊಳ್ಳಿ, ರೈತರಿಗೆ ಪುನರ್ವಸತಿ ಪುನರ್ನಿರ್ಮಾಣ ಕಾರ್ಯಕ್ಕೆ ಅನುಕೂಲ ಆಗುವಂಗೆ ಭೂ ಭೂಮಿಯನ್ನು ಸ್ವಾಧೀನ ಮಾಡಿಸಿ ಕೊಡಲಿ ಮತ್ತು ಅವ್ರಿಗೆ ಪರಿಹಾರ ಕೊಡಲಿ ಅಂತ ಹೇಳ್ತಾ ಇದು ಈ ಇತ್ತೀಚಿನ ಇಲ್ಲಿಯವರೆಗಿನ ಡೆವಲಪ್ಮೆಂಟ್ಗಳು ಬಾಗಲಕೋಟೆ ಮತ್ತು ಅಲ್ಲಿಯ ಡ್ಯಾಮದ ಬಗ್ಗೆ. ಕೆ ಇದು K U K P sorry U K P project ಸಲುವಾಗಿ ಮತ್ತು ಮತ್ತು ನೆನಪಿಸಿ ಹೇಳುವಂಥದ್ದು ಅಂತ ಹೇಳ್ತಾ ಇದು ನಿಮ್ಗೆ ಲೈಕ್ ಆಗಿರ್ಬೋದು, ಲೈಕ್ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದು ನಿಲ್ಲಿಸ್ಲಿಕ್ಕೆ ಹೋಗಬಾರ್ದು ಅಂತ ಹೇಳ್ತಾ ಈ ಮಾತನ್ನು ನಿಲ್ಲಿಸ್ತಾ ಇದ್ದೀನಿ. ವಂದನೆಗಳು.